ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಅಬ್ಬಬ್ಬಬ್ಬ, ಎಷ್ಟು ಕಸ ಗುಡ್ಸಿದ್ರು ಮಾರನೇ ದಿನ ಬೆಳಗ್ಗೆ ಹೊತ್ತಿಗೆ ಅಷ್ಟೋ ಕಸ ಇರುತ್ತೆ. ಈ ಮನೆ ಹಟ್ಟಿ ಗುಡ್ಸಿ ಗುಡ್ಸಿ ಗುಡ್ಸಿನೇ ನನ್ನ ಸೊಂಟ ಬಿದ್ದೋಯ್ತು. ಏನ್ ಲಕ್ಷ್ಮಕ್ಕ, ಬೆಳಿಗ್ಗೆ ಬೆಳಿಗ್ಗೆ ಹಟ್ಟಿ ಗುಡಿಸ್ತಾ ಇದೀಯಾ? ಅಯ್ಯೋ ಹ್ಞೂ ನಮ್ಮಿ, ದಿನ ಬೆಳಗಾದ್ರೆ ಇದೊಂದು ಕೆಲಸ. ಅಲ್ಲ, ಈ ವಯಸ್ಸಲ್ಲಿ ಗುಡಿಸ್ತೀಯಲ್ಲ, ನಿಂಗೆ ಸೊಂಟ ನೋವು ಬರಲ್ವಾ? ಬರುತ್ತೆ, ಬಂದ್ರು ಯಾರಿಗೆ ಹೇಳೋದು ಹೇಳು. ಯಾಕೆ ನಿನ್ ಸೊಸೆ ಇಲ್ವಾ? ಗುಡಿಸ್ತಾಳ್ ಬಿಡು. ಅಯ್ಯೋ, ಅವಳಿಗೆ ಒಳಗಡೆ ಮಾಡ್ಕೊಳೋದು, ಆ ಮಕ್ಕಳು ಸುಧಾರಿಸ್ಕೊಳೋದೇ ಸರಿ ಹೋಗುತ್ತಾ? ನಾನು ಬೆಳಿಗ್ಗೆ ಎದ್ದು ಕುತ್ಕೊಂಡು ಏನು ಮಾಡ್ಬೇಕು? ಅದಕ್ಕೆ ಗುಡ್ಸೋಣ ಅಂತ ಗುಡಿಸ್ತಾ ಇದ್ದೆ. ನೀನೇನು ಬೆಳಿಗ್ಗೆ ಬೆಳಿಗ್ಗೆನೆ ಈ ಕಡೆ ಬಂದೆ? ಏ ಏನ್ರ ಸ್ವಲ್ಪ ಸಕ್ಕರೆ ಬೇಕಿತ್ತು, ಅದಕ್ಕೆ ಬಂದೆ. ಹ್ಞೂ, ಒಳಗಡೆ ಇದ್ದಾಳೆ ನೋಡು, ಇಸ್ಕೋ ಹೋಗು. ಹ್ಞೂ ಸರಿ ಆಯ್ತು. ಸರೋಜಿ, ಸರೋಜಿ, ಒಂಚೂರು ಸಕ್ಕರೆ ಕೊಡೆ ಇಲ್ಲಿ. ಹಾಂ ಹಾಂ ಹಾಂ, ಬಿಲ್ಲಾಲಿ ಸಕ್ಕರೆ ಬೇಕು, ಉಪ್ಪು ಬೇಕು, ಅದು ಬೇಕು, ಇದು ಬೇಕು ಅಂತ ಬಂದ್ಬಿಡ್ತಾಳೆ. ನಮ್ಮನೇಲಿ ಏನಾರ ಇಲ್ದಾಗ ಹೋದ್ರೆ ಏನು ಹುಟ್ಟಲ್ಲ ಅವಳ ಹತ್ರ. ಯಪ್ಪ ಯಪ್ಪ, ಬೆನ್ನು ಎದ್ರೆ ಕೂರಕ್ಕಾಗಲ್ಲ, ಕೂತ್ರೆ ಎದ್ದೇಳಕ್ಕಾಗಲ್ಲ. ಅದೇ ತಗೊಳತ್ತೆ, ಕಾಪಿ ಕುಡೀರಿ. ಹ್ಞೂ ಕೊಡಮ್ಮಿ ಇಲ್ಲಿ. ಅಲ್ಲ ಕಣಮ್ಮಿ, ಅವಳು ಬಂದು ಸಕ್ಕರೆ ಬೇಕು, ಉಪ್ಪು ಬೇಕು, ಬೇಳೆ ಬೇಕು ಅಂತ ಕೇಳ್ತಾಳಲ್ಲ, ಇಲ್ಲ ಅಂತ ಹೇಳಕ್ಕಾಗಲ್ಲ? ನೀವು ಹೇಳ್ ಕಳ್ಸಿದ್ರಂತೆ ಒಳಗಡೆ ಅವಳು ಇಸ್ಕೋ ಹೋಗು ಅಂತ, ಅದಕ್ಕೆ ಅವಳು ಬಂದಿರೋದು. ನೀವು ಇಲ್ಲಿಂದಾನೇ ಇಲ್ಲ ಅಂತ ಹೇಳಿದ್ರೆ ಅವಳು ಹಿಂಗೆ ವಾಪಸ್ ಹೋಗಿರೋಳು, ನೀವೇನು ಒಳಗಡೆ ಕಳ್ಸಿದ್ರಿ? ಅಯ್ಯೋ, ನಾನು ಹೇಳಿದ್ರೆ ಒಂಥರ, ನೀನು ಹೇಳಿದ್ರೆ ಒಂಥರ ಆಯ್ತಾ? ಅಲ್ಲಿಗೆ ನಾನು ಕೆಟ್ಟೋಳಾಗಬೇಕು. ಏನಮ್ಮಿ ಅಂದೆ? ಅಯ್ಯೋ ಏನಿಲ್ಲ, ಒಳಗಡೆ ತನಕ ಏನಕ್ಕೆ ಕಳಿಸ್ತೀರಾ? ಇಲ್ಲಿಂದಾನೇ ಇಲ್ಲ ಅಂತ ಹೇಳಿ ಕಳಿಸಿ ಇನ್ನೊಂದ್ಸಲ ಬಂದ್ರೆ. ಸರಿ ಹೋಗು. ಎಲ್ಲಾರ ಮುಂದೆ ಎಮ್ ಮಾತ್ರ ಒಳ್ಳೆಯವಳಾಗ್ಬೇಕು, ನಾನು ಮಾತ್ರ ಕೆಟ್ಟೋಳಾಗ್ಬೇಕು. ನೋಡ್ದ ಅವಳನ್ನ ನಂಗೆ ಹೇಳ್ತಾಳಲ್ಲ. ನಾನು ನನ್ನ ಸೊಸೆ ಪಾಪ ಬಾಧೆ ಬೀಳ್ತಾಳಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಸ ಗುಡಿಸ್ತೀನಿ, ನಂಗೆ ಬುದ್ಧಿ ಹೇಳ್ತಾಳಲ್ಲ ಅವಳು. ಏನ್ ಮಾಡೋದು, ವಯಸ್ಸಾದ್ಮೇಲೆ ನಮ್ಮ ಮಾತು ಕೇಳಲ್ಲ ಯಾರು. ಆದ್ರೂ ಕಾಫಿ ಬಲೆ ಚೆನ್ನಾಗೈತಲ್ಲ, ಕುಡಿದ್ಬಿಟ್ಟು ಹೋಗೋಣ ಒಳಗಡೆ. ಅಯ್ಯಪ್ಪ ದೇವ್ರೇ, ಸೊಂಟ ಎಲ್ಲ ನೋವು, ಬೆನ್ನು ನೋವು. ಕೆಲಸ ಮಾಡಿಲ್ಲ ಅಂದ್ರೆ ನಮ್ಗೆ ಮಾಡಿರೋ ಜೀವ ತಡಿಯಲ್ಲ, ಏನ್ ಮಾಡೋದು ಏನೋ. ವಾ, ಏನ್ ಲಕ್ಷ್ಮಕ್ಕ ಅಳ್ತಾ ಕುತ್ಕೊಂಡ್ಬಿಟ್ಟಿದ್ಯಾ? ಹ್ಞೂ ನಮ್ಮಿ, ಬೆನ್ನು ನೋವು, ಸೊಂಟ ನೋವು. ನೀನ್ ಕೆಲಸ ಮಾಡಬೇಡ ಅಂದ್ರೂ ಕೇಳಲ್ಲ, ಮಾಡ್ತೀಯಲ್ಲ, ಅದಕ್ಕೆ ನೋವು. ಹೌದು, ನೀವಿಬ್ರು ಏನಿಲ್ಲಿ? ಏ, ಸಂಕ್ರಾಂತಿ ಹಬ್ಬಕ್ಕೆ ಸಂತೆಗೆ ಹೋಗಲ್ವಾ? ಬಾ, ಹೋಗ್ಬಿಟ್ಟು ಬರೋಣ. ಓ ಸಂತೆಕಾ, ನಡ್ರಮ್ಮಿ ಹೋಗೋಣ. ಅಬ್ಬಬ್ಬಬ್ಬ, ಸಂತೆ ಅಂದ ತಕ್ಷಣ ಲಕ್ಷ್ಮಕ್ಕನ ಮುಖ ಹೂವು ಅಳ್ಕೊಂಡಂಗೆ ಅಳ್ಕೊಂಬಿಟ್ಟಲ್ಲ. ಏ, ಮೂರೊತ್ತು ಮನೇಲೆ ಕೂತು ಕೂತು ನಂಗೂ ಬೇಜಾರಾಗಿರಲ್ಲ, ನಡ್ರಿ ಹೋಗ್ಬಿಟ್ಟು ತಿರ್ಗಾಡ್ಕೊಂಡ್ ಬರೋಣ. ನಿನ್ ಸೊಸೆನ್ ಕರಿ, ಬತ್ತಾಳೇನಾ? ಏ, ಅವಳಕ್ ಮನೆನಾಗ ಬೇಜಾನ್ ಕೆಲ್ಸ ಐತೆ, ನಡ್ರಮ್ಮಿ ನಾವೇ ಹೋಗ್ ಬರೋಣ. ಹ್ಞೂ ಸರಿ ನಡಿ. ಏನೇನ್ ತಗೊಳಕಿದ್ದೀರಮ್ಮಿ ನೀವೆಲ್ಲ? ಏ ಇನ್ನೇನು, ಕಡಲೆಕಾಯಿ, ಗೆಣಸು, ಕಬ್ಬು, ಆಮೇಲೆ ಅವರೆಕಾಯಿ, ಇನ್ನೇನು ಅವೆಲ್ಲ ತಗೊಳೋದು. ಹಬ್ಬ ಬೇರೆ, ಯಾವ್ದಾವ್ದು ಎಷ್ಟೆಷ್ಟು ರೇಟ್ ಇರ್ತೈತೋ ಏನೋ. ಅಯ್ಯೋ ಬರ್ರಮ್ಮಿ, ನಮ್ಗೆ ಗೊತ್ತಿರೋ ಕರೀಂ ಸಾಬಿ ಅವನೇ, ಅವ್ನು ಕಡಿಮೆ ಹಾಕೊಡ್ತಾನೆ. ಆದ್ರೂ ನಮ್ಮ ಕಾಲಕ್ಕೂ ಇವಾಗ ರೇಟ್ ಜಾಸ್ತಿ ಅಂತಾನೆ ಅನ್ಕೊಂತೀನಿ ಬಿಡು. ನಮ್ಮ ಕಾಲದಲ್ಲಿ ಒಂದ್ ಸೇರ್ ಕಡಲೆಕಾಯಿ 5 ರೂಪಾಯಿ ಕೊಡೋರು, ಇವಾಗ ಎಷ್ಟೈತೋ ಏನೋ. ಮೊನ್ನೆ ತಗೊಂಬಂದಿದ್ದು ಹೋದ ವರ್ಷ 30, 35 ಕೊಟ್ಟಿದ್ದೆ, ಈ ವರ್ಷ ಎಷ್ಟಿತೈತೋ ಏನೋ. ಅಲ್ಗೋಗಿ ನೋಡೋಣ ಬಾ, ಗೊತ್ತಾಯ್ತದೆ.
ಏನಪ್ಪ ಕರೀಂ ಸಾಬಿ, ಚೆನ್ನಾಗಿದ್ಯಾ?
ಅಯ್ಯೋ, ನಾನು ಕರೀಂ ಸಾಬಿ ಅಲ್ಲ, ಅವ್ರ ಮಗ ಹುಸೇನು.
ಹೌದಾ? ಎಲ್ಲಪ್ಪ ನಿಮ್ಮಪ್ಪ?
ಅಯ್ಯೋ, ಅವರು ಮೇಲಕ್ಕೆ ಹೋಗ್ಬಿಟ್ರು ಅಕ್ಕ.
ಅಯ್ಯೋ ಪಾಪ, ಒಳ್ಳೆ ಮನುಷ್ಯ. ಏನಾಗಿತ್ತು?
ಅಯ್ಯೋ, ಅದ್ಯಾರೋ ಒಂದು ಅಜ್ಜಿ ತರಕಾರಿನಾಗೆ ಭಾರಿ ಚೌಕಾಸಿ ಮಾಡಿ ಮಾಡಿ ಮಾಡಿ, ನಮ್ಮಪ್ಪನು ಮಾತಾಡಿ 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 ಪಾಪ ಅಲ್ಲೇ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಟ್ರು.
ಹೌದಾ? ಹೋಗ್ಲಿ ಬಿಡು, ಹಣೆ ಬರ ಯಾರು ಕೊಡಕತ್ತೈತೆ.
ಏನ್ ಬಂದ್ರಿ? ಏನ್ ಕೊಡ್ಲಿ?
ಏ, ಇನ್ನೇನ್ ಕೊಡ್ತೀಯಪ್ಪಯ್ಯ ಸಂಕ್ರಾಂತಿ ಹಬ್ಬಕ್ಕ? ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕಬ್ಬು ಇವೇ ತಾನೇ ತಗೊಂಡೋಗೋದು?
ಹ್ಞೂ, ಅವು ತಗೊಂಡೋಗ್ತಾರೆ, ಜೊತೆಗೆ ತರಕಾರಿನ ತಗೊಂಡೋಗ್ತಾರೆ. ನಿಮ್ಗೆ ಯಾವ್ದಾವ್ದು ಎಷ್ಟೆಷ್ಟು ಕೊಡ್ಲಿ ಹೇಳ್ರಿ.
ನಂಗೊಂದು 2 ಸೇರು ಕಡಲೆಕಾಯಿ, ಒಂದು 2 ಕೆಜಿ ಅವರೆಕಾಯಿ, ಒಂದು 2 ಜೊಲೆ ಕಬ್ಬು, ಆಮೇಲೆ 1 ಕೆಜಿ ಗೆಣಸು ಹಾಕ್ಬಿಡಪ್ಪ.
ಹಾಂ, ನಿಮ್ಗೇನು ಕೊಡ್ಲಿ ಮೇಮ್ ಸಾಬ್?
ನಂಗೂ ಅಷ್ಟೇ, 2-2 ಕೆಜಿ ಏನು ಬೇಡ. 1 ಕೆಜಿ ಅವರೆಕಾಯಿ, 1 ಸೇರು ಕಡಲೆಕಾಯಿ, ಒಂದು ಅರ್ಧ ಕೆಜಿ ಗೆಣಸು, ಒಂದು ಜೊಲೆ ಕಬ್ಬು ಕೊಡಪ್ಪ ಸಾಕು. ಯಾವುದು ಪಾಪ, 1 ಕೆಜಿ ಇದೆಷ್ಟು ಕಡಲೆಕಾಯಿ?
1 ಕೆಜಿ 60 ರೂಪಾಯಿ ಮೇಮ್ ಸಾಬ್.
ಅಬ್ಬಾ ದೇವ್ರ, 60 ರೂಪಾಯ?
ಅದ್ಯಾಕೆ ಹಂಗಿಂದೆ ಹೋಗ್ಬಿಟ್ರಿ?
ಅಲ್ಲ ಕಣೋ ಅಪ್ಪಯ್ಯ, ನಮ್ಮ ಕಾಲದಲ್ಲೆಲ್ಲ 5 ರೂಪಾಯಿಗೆ ಸಿಕ್ಕೋದು, ಏನೋ 60 ರೂಪಾಯಿ ಹೇಳ್ತಾ ಇದ್ಯಾ? ಹೋದ ವರ್ಷ ತಾನೇ 30 ರೂಪಾಯಿ ಹಂಗೆ ತಗೊಂಡಲ್ಲ ನಾನು.
ಹೋದ ವರ್ಷ ನಾನು 30ರಂಗೆ ಕೊಟ್ಟಿದ್ದೀನಿ ಮೇಮ್ ಸಾಬ್. ಇವಾಗ ಬೆಳೆಯೋರು ಕಡಿಮೆ ಆಗೋರೆ, ತಿನ್ನೋರು ಜಾಸ್ತಿ ಆಗೋರೆ.
ಅದು ನಿಜವೇನು. ನಮ್ಮ ಕಾಲದಲ್ಲಿ ಮನ್ ಮನೆಗೂ ಬೆಳೆಯೋರು, ಇನ್ಯಾರು ಮುಸ್ ನೋಡೋರು ಅಂಗಡಿಗಳವ್ರದ್ದು. ಇವಾಗ ಯಾರು ಬೆಳೀತಾ ಇಲ್ಲ, ನೀವೇ ದೊಡ್ಡವರಾಗಿದ್ದೀರಾ. ಹ್ಞೂ, ಕೊಡಪ್ಪ ಹೋಗ್ಲಿ, 2-2 ಕೆಜಿ ಬೇಡ, ಏನೋ ಒಂದು ರೇಟ್ ಮಾಡ್ಕೊಂಡು ಕೊಡು. ಒಂದು 50 ರೂಪಾಯಿ ಹಾಕ, ಕಡಲೆಕಾಯಿ ಸಾಕು.
ಹ್ಞೂ, ಹೋಗ್ಲಿ ಕೊಡಿ. ನಮ್ಮ ಅಪ್ಪ ಇದ್ದಂಗಿಂದ ಅಂಗಡಿಗೆ ಬರ್ತಾ ಇದ್ದೀರಂತೆ, ಕೊಡಿ, ಪರವಾಗಿಲ್ಲ, 50 ಕೊಡ್ರಿ.
ಅವರೆಕಾಯಿ ಎಷ್ಟು ಕೆಜಿ?
ಅವರೇಕಾಯಿ 50 ರೂಪಾಯಿ ಕೆಜಿ.
ಯಪ್ಪ ಯಪ್ಪ ಯಪ್ಪ, 50 ರೂಪಾಯ! ನಮ್ಮ ಕಾಲದಲ್ಲಿ ನಾವೆಲ್ಲ ಕೊಳ್ತಾನೆ ಇರ್ಲ. ಮನೆ ಪಕ್ಕನೆ ಹಬ್ಬ ಬಂತು ಅಂದ್ರೆ ಒಂದು ನಾಲ್ಕು ಸಾಲ ಹಾಕೊಂಡ್ಬಿಡ್ತಾ ಇದ್ದು.
ಇವಾಗೂ ಹಾಕನ್ನೋದು.
ಏ ಪಾಪ, ನಂಗೆ ವಯಸ್ಸಾಗಿಲ್ಲೇನಾ? ಆಹಾ, ಅದೇನು ಹೇಳ್ತೀಯಪ್ಪ ನೀನು? ಏನೋ ಒಂದು ರೇಟ್ ಕಡಿಮೆ ಮಾಡು.
ನೀವು ಎಲ್ಲ ಏನೇನು ಬೇಕೋ ಎಲ್ಲ ತಗೊಳ್ರಿ, ಅದ್ರಲ್ಲಿ ನೋಡಿ ಒಂದು ಸ್ವಲ್ಪ ರೇಟ್ ಮಾಡಿ ಕೊಡ್ತೀನಿ.
ಏನು ಅಂಕಿನೇನೋ ಬೇಕು? ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಆಮೇಲೆ ಕಬ್ಬು, ಆಮೇಲೆ ಒಂದು ಸ್ವಲ್ಪ ತರಕಾರಿ ಅಷ್ಟೇ, ಇನ್ನೇನು ಬೇಡ. ವಾ, ಇದೇನು ಕೋಸ ಎಲ್ಲ ಬಡ್ಕ್ಲಾಗ ಹೋಗ್ಬಿಟ್ಟೈತೆ. ನಿಮ್ಮ ಅಪ್ಪೇನ ಆಗಿದ್ದಿದ್ರೆ, ಅಯ್ಯೋ ಬಡಕ್ಲಾಗ ಹೋಗೈತೆ, ಫ್ರೀಯಾಗಿ ಎತ್ಕೊಂಡೋಗಿ ಮಾಡ್ಕೋ ಹೋಗಮ್ಮ ಅನ್ನೋನು.
ಹ್ಞೂ ಮೇಮ್ ಸಾಬ್, ನಮ್ಮ ಅಪ್ಪ ಹಂಗೆ ಕೊಟ್ಟಿ ಕೊಟ್ಟಿ ಕೊಟ್ಟಿನೇ ನಮ್ಮ 3 ಲಕ್ಷ ಸಾಲ ಇಕ್ಬಿಟ್ಟು ಹೋಗೋನೆ.
ಏ ಪಾಪ, ಒಳ್ಳೆ ಒಂದು ಸುಮ್ಮನೆ ಇರು ನಿಮ್ಮ ಅಪ್ಪನು.
ಹ್ಞೂ ಮೇಮ್ ಸಾಬ್, ಒಳ್ಳೆಯವನೇ ನಾನು ಅಂತ ಹೇಳ್ತಾ ಇರೋದು. ಹಂಗೆ ಒಳ್ಳೆಯವನಾಗಿ ಆಗಿನೇ ನಮ್ಗೆ ಸಾಲ ಇಕ್ಕೋಗಿರೋದು.
ಹೋಗ್ಲಿ, ಎಂದ ಈ ಬ್ಯಾಗು ಎಲ್ಲ ಹಾಕ್ಕೊಡು ಒಂದೊಂದು ಕೆಜಿ.
ಹ್ಞೂ, ಕೊಡ್ರಿ ಕೊಡ್ರಿ.
ಏ, ಎಲ್ಲ ಚೆನ್ನಾಗಿರೋದು ನೋಡ್ ಹಾಕೋ ಪಾಪ. ಎಲ್ಲ ಉಳ್ಕ ಪಳ್ಕ ಎಲ್ಲ ಹಾಕ್ಬಿಟ್ಟಿಯ ಮತ್ತೆ.
ಅಯ್ಯೋ, ಏನಿಲ್ಲ, ಸುಮ್ಮನೆ ಇರಿ ಮೇಮ್ ಸಾಬ್, ಚೆನ್ನಾಗಿರೋದೇ ಹಾಕ್ತೀನಿ.
ಹೌದು, ನಿನ್ ಕೈ ಏನ್ ಹಿಂಗ್ ತಿರ್ಕೊಂಬಿಟ್ಟೈತೆ?
ಅಯ್ಯೋ, ಅದು ಸಣ್ಣ ಹುಡುಗನಲ್ಲಿ ಆಟ ಆಡಕ್ ಹೋಗಿ ಬಿದ್ದು ಬಿದ್ದು ಹಂಗೆ ತಿರ್ಕೊಂಡ್ಬಿಟ್ಟೈತೆ ಬಿಡಿ.
ಚೆನ್ನಾಗಿರೋ ನೋಡಾಕ ಪಾಪ.
ಹ್ಞೂ, ಆಯಿತು. ಯಾರೋ ನಿನ್ನಂಥ ಗಿರಾಕಿನೇ ಬಂದಿರಬೇಕು, ಅದಕ್ಕೆ ನಮ್ಮ ಅಪ್ಪ ಬೇಗ ಶಿವನ್ಪಾದ ಸೇರ್ಕೊಂಡಿರೋದು.
ಏನೋ ಅದು ಗೊನ ಗೊನ ಅಂತ ಇದೀಯಾ?
ಅಯ್ಯೋ, ಏನಿಲ್ಲ ಮ್ಯಾಮ್ ಸಾಬ್, ಚೆನ್ನಾಗಿರೋದನ್ನೇ ಹುಡುಕ್ತಾ ಇದ್ದೀನಿ. ತಗೊಳ್ಳಿ ಮ್ಯಾಮ್ ಸಾಬ್, ಎಲ್ಲ ಹಾಕಿದ್ದೀನಿ ಬ್ಯಾಗಲ್ಲಿ.
ಹ್ಞೂ, ಕೊಡ ಅಪ್ಪಯ್ಯ. ಎಷ್ಟಾಯ್ತು ಬಿಲ್ಲು?
ನಿಮ್ಮ ಮೂರು ಜನದ್ದನ್ನ ಇಲ್ಲ ಸಪ್ರೇಟ್ ಸಪ್ರೇಟ್ ಇಲ್ಲ?
ಒಬ್ಬೊಬ್ರದ್ದೇಳು.
ನಿಮ್ಮದು ಬಂದು 150, ಎಲ್ಲ ನಿಮ್ದು 350 ರೂಪಾಯಿ ಆಗೈತೆ.
ಒಬ್ಬೊಬ್ಬೊಬ್ಬೊಬ್ಬ, 350 ರೂಪಾಯ? ನಾನು ಕೊಡೋದೇ 200 ರೂಪಾಯಪ್ಪ.
ಅದೇನು ಮ್ಯಾಮ್ ಸಾಬ್, 350 ರೂಪಾಯಿ ಬಿಲ್ 200 ರೂಪಾಯಿ ಕೊಡ್ತೀನಿ ಅಂತೀರಲ್ಲ?
ಲೇ ಅಪ್ಪಯ್ಯ, ನಿಮ್ಮ ಅಪ್ಪನೇ ಇದ್ರೆ 500 ರೂಪಾಯಿ ಆಗಿರೋ ನಂಗೆ ಕೊಡ್ತಾ ಇದ್ದಿದ್ದೆ 200 ರೂಪಾಯಿ. ನೀನಿರೋದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೇಳಿರೋದು. ನಿಮ್ಮ ಅಪ್ಪನೇ ನಾನು 350 ರೂಪಾಯಿ ಹೇಳಿದ್ರೆ ನಾನು ಕೇಳ್ತಾ ಇರೋದೇ 150 ರೂಪಾಯಿ, ಗೊತ್ತಾ?
ಹ್ಞೂ, ನಿಮ್ಮಂಥವ್ರು ಇರೋದಕ್ಕೆ ನಾವು 3 ಲಕ್ಷ ಸಾಲ ಹೊತ್ಕೊಂಡಿರೋದು.
ಅದೇನೋ ಅವಾಗಿಂದ ಗೊಣ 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 ಅಂತೀಯಲ್ಲ?
ಅಯ್ಯೋ, ಎಂಥದ್ದು ಇಲ್ಲ, 350 ರೂಪಾಯಿ ಆಗೈತೆ, ಒಂದು ಹತ್ತೋ ಇಪ್ಪತ್ತೋ ಹಿಡ್ದು ಕೊಡಿ.
ಅಯ್ಯೋ, ನನ್ನಂಥ ಮುಷ್ಲೋಳತ್ರ ಎಲ್ಲಿ ಬರ್ಬೇಕು ಅಪ್ಪಯ್ಯ ಅಷ್ಟು ಕಾಸು? ನನ್ನ ಹತ್ರ ಇರೋದೇ 200 ರೂಪಾಯಿ. ಏನೋ ಒಂದು ನೀನು ಕೊಡಬೇಕು ಅಂದರೆ ಒಂದು ಹತ್ತು ಇಪ್ಪತ್ತು ಸೇರ್ಸ್ಕೊಡ್ತೀನಿ, ಅಷ್ಟೇ ಇರೋದಂತ ಬಿಡು.
ಆಗಲ್ಲ ಅಂದರೆ ಆಗಲ್ಲ, ಏನೋ ಒಂದು ಹತ್ತೋ ಇಪ್ಪತ್ತೋ ಹಿಡಿದು ಕೊಡ್ಬೋದು, 100 150 ರೂಪಾಯಿ ಬಿಡೋಕ್ಕಾಗ್ತದಾ?
ಅಯ್ಯೋ ಬಿಡು ಅಪ್ಪಯ್ಯ, ನಿಂಗೆ ಪುಣ್ಯ ಬತ್ತೈತೆ.
ಆ ಪುಣ್ಯ ನೀವೇ ಇಟ್ಕೊಳ್ಳಿ, ನನ್ನ ಕಾಸು ನಂಗೆ ಕೊಟ್ಬಿಡಿ.
ನನ್ನ ಮಗನ ಯಾಕೋ ಬಿಡಂಗೆ ಕಾಣಲ್ಲ, ಕೊಟ್ಬಿಟ್ಟು ಸುಮ್ಮನೆ ಹೋಗೋದು ವಾಸಿ, ಸುಮ್ಮನೆ ಕೊಟ್ಬಿಟ್ಟು ಹೋಗೋದು ವಾಸಿ ಅನಿಸ್ತೈತೆ. ನೋಡಪ್ಪಯ್ಯ, ನಾನು ಕೊಡೋದೇ ಒಂದು 300 ರೂಪಾಯಿ ಕೊಡ್ತೀನಿ, ಇದ್ರ ಮೇಲೆ ನೀನು ಕೇಳಕ್ ಹೋಗ್ಬೇಡ ನೀನು, ಆಯ್ತಾ?
ಅಯ್ಯೋ, ನಮ್ಮ ಅಮ್ಮ ತಾಯಿ, ಎಷ್ಟೋ ಒಂದು ಕೊಟ್ಬಿಟ್ಟು ಹೋಗು.
ಹ್ಞೂ ಸರಿ. ಇವ್ರದ್ದು ಎಲ್ಲ ಈ ಬ್ಯಾಗಲ್ಲಿ ಹಾಕಿದ್ಯಾ ತಾನೇ?
ಹ್ಞೂ, ಹಾಕಿದ್ದೀನಿ ನೋಡ್ರಿ ಎಲ್ಲ ಅದೇ ಬ್ಯಾಗಲ್ಲಿ.
ಸರಿ ನಡ್ರಮ್ಮಿ, ಹೋಗೋಣ. ಅಯ್ಯೋ ಶಿವನೇ, ನಮ್ಮ ಕಾಲದಲ್ಲಿ ಒಂದು ಸ್ವಲ್ಪ ಕಾಸು ತಗೊಂಬಂದ್ರೆ ಸಾಕು, ಮೂಟೆ ತುಂಬ ಸಾಮಾನು ತಗೊಂಡು ಹೋಗ್ತಾ ಇದ್ದು. ಇವಾಗ ಮೂಟೆ ತುಂಬ ದುಡ್ಡು ತಗೊಂಬಂದ್ರು ಸ್ವಲ್ಪ ಸಾಮಾನು ಬರಲ್ಲ. ಏನು ಮಾಡೋಕ್ಕಾಗ್ತೈತೆ ಲಕ್ಷ್ಮಕ್ಕ, ಕಾಲಕ್ಕೆ ತಕ್ಕನಂಗೆಲ್ಲ ಬದಲಾಗೇಬೇಕಲ್ಲ. ಹ್ಞೂ, ಅದು ನಿಜವೇ ಅನ್ನು. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ವಿಡಿಯೋಸ್ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬೇ ಮಾಡ್ಕೊಳಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ.